ದೇಶದಲ್ಲಿ ಈ ಅನಾಗರಿಕ ಕಾಯ್ದೆಗಳು, ಅಸಾಂಸ್ಕೃತಿಕ ಕಾಯ್ದೆಗಳು, ಸಂವಿಧಾನ ವಿರೋಧಿ ಕಾಯ್ದೆಗಳು ಯಾವುದೇ ಬಂದ್ರೆ ತಕ್ಷಣ ವಿಶ್ವ ಹಿಂದೂ ಪರಿಷತ್ತು ಜಾಗೃತಗೊಳ್ಳಬೇಕು. ಯಾರೇ ಕರ್ನಾಟಕದಲ್ಲಿ ಸ್ವಾಮೀಜಿಗಳು ಎಲೆಕ್ಷನ್ ಸ್ವತಂತ್ರ ಪಕ್ಷದಿಂದ ನಿಂತರೆ ಯಾರು ಕೂಡ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ನಲ್ಲಿ ಹಿಂದೂಗಳಿಲ್ವಾ? ಕಾಂಗ್ರೆಸ್ನಲ್ಲಿ ಹಿಂದೂ ಶಾಸಕರಿಲ್ವಾ? ಹಿಂದೂ ಎಂ ಎಲ್ ಎಗಳಿಲ್ವಾ? ಯಾಕೆ ಧ್ವನಿ ಎತ್ತಾ ಇಲ್ಲ? ಇಷ್ಟು ಅನಾಗರಿಕತೆ, ಅನ್ಯಾಯ, ನಮಗೆ ಅನ್ನ ಕೊಡ್ತಕ್ಕಂಥ ರೈತರಿಗೆ ಅನ್ಯಾಯ ಆಗ್ತಾ ಇದ್ರೆ ಕೂಡ ನೀವು ಧ್ವನಿ ಎತ್ತಿಲ್ಲ ಅಂತಂದ್ರೆ ನೀವೆಲ್ಲರೂ ಕೂಡ ಜನಪ್ರತಿನಿಧಿ ಆಗ್ಲಿಕ್ಕೆ ನಾಳೆ. ಇವತ್ತು ನಮ್ಮ ಉಡುಪಿ ಪೇಜಾವರ ಶ್ರೀಗಳು, ಹಿರಿಯ ಶ್ರೀಗಳು ಬಹಳಷ್ಟು ಬೆನ್ನೆಲುಬಾಗಿ ಕೆಲಸವನ್ನು ಮಾಡಿದರು. ಕಿರಿಯ ಶ್ರೀಗಳು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಂಥ ಯಾವುದೇ ಸಮಸ್ಯೆಗಳು ಬಂದರೆ ಫಸ್ಟ್ ಧ್ವನಿಯಾಗಿ ಅವರು ಹೇಳಿಕೆಯನ್ನು ಕೊಡ್ತಾರೆ. ಹಾಗೆ ಹದಿನಾರು ಶ್ರೀಗಳು, ಇನ್ನೂ ಅನೇಕ ಶ್ರೀಗಳು ತಮ್ಮ ತಮ್ಮ ಚೌಕಟ್ಟನ್ನು ಮೀರಿ ಸಮಾಜ, ದೇಶದ ಹಿತದೃಷ್ಟಿಯಿಂದ ಮುಂದೆ ಬರತಕ್ಕಂಥದ್ದು ಸ್ವಾಗತವಾಗಿರ್ತಕ್ಕಂಥದ್ದು. ಹಾಗೆ ಇವತ್ತು ಯಾರನ್ನ ಕೇಳಿ ಶಾಸ್ತ್ರ ಓದಬೇಕು ಅಂತ ಕಾಲ ಉಳಿದಿಲ್ಲ. ಇವತ್ತು ಯೂಟ್ಯೂಬ್ ಇದೆ, ಸಾಮಾಜಿಕ ಜಾಲತಾಣ ಇದೆ. ಏಕಲವ್ಯಗೆ ಗುರು ಸಿಗಲಿಲ್ಲ ಅಂತಂದ್ರೆ ಒಂದು ಪ್ರತಿಮೆ ಮಾಡಿಕೊಂಡು ವಿದ್ಯೆ ಕಲ್ತಿರ್ತಕ್ಕಂಥ ಉದಾಹರಣೆಗಳು ಆ ಕಾಲದಲ್ಲಿ ಇದ್ದಾವೆ. ಕಲಿಬೇಕು ಅಂತಕ್ಕಂಥ ಇಚ್ಛೆ ಇದ್ರೆ ಇವತ್ತೆಲ್ಲವೂ ಕೂಡ ಸಿಗ್ತಾ ಇದೆ. ಆ ವಿಚಾರ ಈಗಿನ ದಿನಮಾನಗಳಲ್ಲಿ ಅಪ್ರಸ್ತುತ. ಹಾಗೇನಿದ್ರೆ ನಾವು ಬದಲಾವಣೆ ಮಾಡ್ಕೊಳ್ಳೋಣ. ಆದ್ರೆ ಇವತ್ತೇನು ಇಷ್ಟು ಜನ ಮಠಾಧೀಶರು ಸೇರಿದ್ದೀವಲ್ಲ, ಇದು ನೂರು ಪಟ್ಟು ಮಠಾಧೀಶರು ಸೇರ್ತಾರೆ. ಕೆಲವರಿಗೆ ಮಾಹಿತಿ ಇಲ್ಲ. ಒಂದೇ ಸೇರಿದ್ರು ಕೂಡ ಎಲ್ಲರಿಗೂ ಮಾತಾಡಲಿಕ್ಕೆ ಅವಕಾಶ ಸಿಗುದಿಲ್ಲ. ಈಗ ನೋಡಿ ಪಾಪ ಅವರು ಇನ್ನೂ ಒಂದು ಗಂಟೆ ಮಾತಾಡಬೇಕು ಅಂತ ಅಪೇಕ್ಷೆ ಇತ್ತು. ಆದ್ರೆ ಅವ್ರಿಗೆ ಅಪೇಕ್ಷೆ ಇತ್ತು, ನಮಗೂ ಅಪೇಕ್ಷೆ ಇದೆ. ಆದ್ರೆ ಅಲ್ಲಿ ರಾಜ್ಯಪಾಲರು ಸಮಯ ಕೊಟ್ಟಿದ್ದಾರೆ, ಆ ಕಡೆ ಕೂಡ ಹೋಗ್ಬೇಕು. ಹೀಗಾಗಿ ಸಮಯ ಪ್ರಜ್ಞೆ ಬಹಳ ಮುಖ್ಯ ಸ್ವಾಮೀಜಿಗಳಿಗೆ, ಭಾಷಣಕಾರರಿಗೆ ಎಲ್ಲರಿಗೂ ಕೂಡ. ಅದಕ್ಕೆ ಇವತ್ತೇನು ಐದು ವಿಚಾರಗಳಿದ್ದಾವೆ, ಇವೆಲ್ಲವೂ ಚರ್ಚೆ ಆಗತಕ್ಕಂಥದ್ದೇ. ಏನಾಗಬೇಕಾಗಿದೆ ಅಂತಂದ್ರೆ ಸ್ವಾಮಿಗಳು ಯುದ್ಧಕ್ಕೆ ನಿಂತಿರಬೇಕಾಗಿದೆ. ಮತಾಂತರದ ವಿರುದ್ಧವಾಗಿ, ವಕ್ಫ್ ಬೋರ್ಡ್ ವಿಚಾರವಾಗಿ ಯುದ್ಧವಾಗಿ ನಿಂತುಕೊಳ್ಳಬೇಕಾಗಿದೆ. ಸ್ವಯಂ ಪ್ರೇರಣೆಯನ್ನು ನಾವು ಮಾಡಬೇಕು ಅಂತಂದ್ರೆ ಇವತ್ತು ವಿಶ್ವ ಹಿಂದೂ ಪರಿಷತ್ತಿನವರು ಈ ಒಂದು ಮೀಟಿಂಗ್ ಅನ್ನು ಕರೆದಿರ್ತಕ್ಕಂಥದ್ದು ಬಹಳ ಔಚಿತ್ಯಪೂರ್ಣವಾಗಿರ್ತಕ್ಕಂಥದ್ದು. ದೇಶದಲ್ಲಿ ಈ ಅನಾಗರಿಕ ಕಾಯ್ದೆಗಳು, ಅಸಾಂಸ್ಕೃತಿಕ ಕಾಯ್ದೆಗಳು, ಸಂವಿಧಾನ ವಿರೋಧಿ ಕಾಯ್ದೆಗಳು ಯಾವುದೇ ಬಂದ್ರೆ ತಕ್ಷಣ ವಿಶ್ವ ಹಿಂದೂ ಪರಿಷತ್ತು ಜಾಗೃತಗೊಳ್ಳಬೇಕು. ನಮ್ಮಲ್ಲಿ ಸ್ವಾಮೀಜಿ ನಿಂತ್ಕೊಂಡು ಮಾತಾಡಿದ್ರು. ಬಹಳ ಜನ ಸ್ವಾಮೀಜಿ ಪರಿಚಯ ಇಲ್ಲ. ನಮ್ಮ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮೀಜಿ ಆಶ್ರಮದ ಬಸವಲಿಂಗ ಸ್ವಾಮೀಜಿಯವರು ಫಸ್ಟ್ ಇದನ್ನ ಆ, ಸಂದೇಶ ಸಹ ಸಿಕ್ಕಿದೆ ಬಿಜಾಪುರದ ನಗರದಿಂದ. ನಮ್ಮ ಯತ್ನಾಳ್ ಅಂತ ಶಾಸಕರು ಎಲ್ಲಾ ಕ್ಷೇತ್ರದಲ್ಲಿದ್ದರೆ ಸಂತರು ನಾವು ಜಪ ಮಾಡ್ಕೊಂಡು ಮಠ ಮಾಡಿಕೊಂಡಿರ್ಬೋದು. ಅಂತ ಶಾಸಕರ ಜನಪ್ರತಿನಿಧಿಗಳ ಕೊರತೆ ಇರೋದ್ರಿಂದ ಇವತ್ತು ಸಂತರ ಮಠವನ್ನು ಬಿಟ್ಟು, ಪೂಜೆ ಪುರಸ್ಕಾರಗಳನ್ನು ಬಿಟ್ಟು ಇವತ್ತು ದೇಶದ ಸಂರಕ್ಷಣೆ ನಿಂದಿರಬೇಕಾಗಿದೆ. ನಾವೇನು ಇವತ್ತು ಓಟ್ ಹಾಕಿ ಜನಪ್ರತಿನಿಧಿಗಳಾಗಿ ಆಯ್ಕೆ ಮಾಡಿ ಕೇಳ್ತೀವಿ, ಈ ದನ ಕಾಯಿ ಕತ್ತಿ ಕಾಯ್ತಿದ್ರ ಅಂತ ಕೇಳ್ತೀವಿ. ನಾವು ಪಿ ವಿ ನರಸಿಂಹರಾವ್ ಮಾಡ್ಬೇಕಾದ್ರೆ ಯಾರು ಬಿಜೆಪಿ ಸಂಸದರಿರಲಿಲ್ಲ ನೀವು ಪ್ರಶ್ನೆ ಮಾಡಲಿಕ್ಕೆ. ಇವತ್ತು ಇಷ್ಟೆಲ್ಲ ಬೆಳೀಲಿಕ್ಕೆ ಕಾರಣ ಯಾರು? ಜನಪ್ರತಿನಿಧಿಗಳು. ಇವತ್ತು ನಾವು ನಿಮ್ಗೆ ಓಟ್ ಹಾಕಿ ಎಲ್ಲ ಮಾಡಿ ಕೇಳಿಸ್ತೀವಿ. ಅದಕ್ಕೆ ನಮ್ಮ ರಾಮಕೃಷ್ಣ ಆಶ್ರಮ ಸ್ವಾಮೀಜಿ ಹೇಳಿದ್ರು, ಪ್ರತಿಯೊಬ್ಬರು ಯೋಗಿ ಆಗ್ಬೇಕಂತ ಹೇಳಿ. ಕರ್ನಾಟಕದಲ್ಲಿ ನಾವ್ಯಾರಾದ್ರೂ ಸ್ವಾಮೀಜಿ ಎಲೆಕ್ಷನ್ ನಿಂತ್ರೆ ಗ್ಯಾರಂಟಿ ಆಗ್ತದೆ ಸ್ವಾಮೀಜಿ, ಇದು ನೆನ್ಪಿಟ್ಕೊಳ್ಳಿ. ಸುತ್ತೂರು ಸ್ವಾಮೀಜಿಯವರು ನಿಂತಿರಲಿ, ಸಿದ್ಧಗಂಗಾ ಸ್ವಾಮೀಜಿಯವರು ನಿಂತಿರಲಿ, ಆದಿಚುಂಚನಗಿರಿ ಸ್ವಾಮಿಗಳು ನಿಂತಿರಲಿ, ಯಾರೇ ಕರ್ನಾಟಕದಲ್ಲಿ ಸ್ವಾಮೀಜಿಗಳು ಎಲೆಕ್ಷನ್ ಸ್ವತಂತ್ರ ಪಕ್ಷದಿಂದ ನಿಂತರೆ ಯಾರು ಕೂಡ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ನಾವೇನಾದ್ರೂ ಯೋಗಿ ಆದಿತ್ಯನಾಥ್ ಏನಾದ್ರೂ ಎಂ ಪಿ ಆಗ್ಬೇಕು, ಎಂ ಎಲ್ ಎ ಆಗ್ಬೇಕು, ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಯಾವ್ದಾದ್ರು ಪಕ್ಷ ಮನಸ್ಸು ಮಾಡಿದ್ರೆ ಮಾತ್ರ ನಾವೆಲ್ಲರೂ ಕೂಡ ಆಗ್ಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ಆ ಯೋಗಿ ಮೀರಿಸುವಂತ ಶಕ್ತಿ ಸಾಮರ್ಥ್ಯ ಎಲ್ಲರಿಗೂ ಐತೆ. ಆದ್ರೆ ಒಂದು ಸಂವಿಧಾನದ ಅಧಿಕಾರ ಬೇಕಲ್ಲ. ನಾವೇನೆಲ್ಲ ಮಾತಾಡ್ಬೋದು, ನಾವೇನೆಲ್ಲ ಮಾತಾಡಿದ್ರೆ ನಮ್ಮ ಕೈಯಲ್ಲಿ ಸಂವಿಧಾನದ ಅಧಿಕಾರ ಇದೆಯಾ? ನಾವು ಪ್ರಜೆಗಳಾಗಿ ಮಾತಾಡ್ಬೋದೇ ವಿನಃ, ಗುರುಗಳಾಗಿ ಮಾತಾಡ್ಬೋದೇ ವಿನಃ, ಕಾನೂನನ್ನ ರಚನೆ ಮಾಡಿದ್ದನ್ನ ಪರಿಪಾಲನೆ ಮಾಡಲಿಕ್ಕೆ ಮತ್ತೆ ಯಾರು ಬೇಕು? ನಾವು ಆಯ್ಕೆ ಮಾಡಿರ್ತಕ್ಕಂಥ ಜನಪ್ರತಿನಿಧಿಗಳೇ ಬೇಕು. ಅದಕ್ಕೆ ಇವತ್ತು ಜನಪ್ರತಿನಿಧಿಗಳು ಯಾರು ಕೂಡ ಧ್ವನಿ ಎತ್ತಾ ಇಲ್ಲ. ಕಾಂಗ್ರೆಸ್ನಲ್ಲಿ ಹಿಂದೂಗಳಿಲ್ವಾ? ಕಾಂಗ್ರೆಸ್ನಲ್ಲಿ ಹಿಂದೂ ಶಾಸಕರಿಲ್ವಾ? ಹಿಂದೂ ಎಂ ಎಲ್ ಎಗಳಿಲ್ವಾ? ಯಾರು ಧ್ವನಿ ಎತ್ತಾ ಇಲ್ಲ? ಇಷ್ಟು ಹೇಡಿಗಳಾಗಿದ್ದೀರಾ ನೀವು. ನಿಮ್ಗೆ ಮಾನ ಮರ್ಯಾದೆ ಇಲ್ವಾ? ಈ ಮಠ ಬಿಟ್ಟು ಸ್ವಾಮಿಗಳು ಬರ್ತಾ ಇರೋದ್ರ ನಿಮ್ಗೆ ನಾಚಿಕೆ ಆಗ್ತದಿಲ್ವಾ?
ಏನಪ್ಪ, ಎರಡು ನಿಮಿಷ ಹೇಳ್ತೀನಿ ಕೇಳಿ, ಹತ್ತು ನಿಮಿಷ
ಒಬ್ಬ ಯತ್ನಾಳ್ ಇವತ್ತೆಷ್ಟು ಗಟ್ಟಿಯಾಗಿ ಗಂಡು ಗಲಿಯಾಗಿ ಮಾತಾಡ್ತಾನ, ಆ ಒಬ್ಬನೇ ಹಿಂದೂನ? ನೀವ್ಯಾರು ಈ ದೇಶದ ಗಾಳಿ, ಈ ದೇಶದ ಅನ್ನ ನೀರು ತಿಂತಾ ಇಲ್ವಾ? ಇಷ್ಟು ಅನಾಗರಿಕತೆ, ಅನ್ಯಾಯ, ನಮಗೆ ಅನ್ನ ಕೊಡ್ತಕ್ಕಂಥ ರೈತರಿಗೆ ಅನ್ಯಾಯ ಆಗ್ತಾ ಇದ್ರೆ ಕೂಡ ನೀವು ಧ್ವನಿ ಎತ್ತಿಲ್ಲ ಅಂತಂದ್ರೆ ನೀವೆಲ್ಲರೂ ಕೂಡ ಜನಪ್ರತಿನಿಧಿ ಆಗ್ಲಿಕ್ಕೆ ನಾಳೆ ಅದು ಜನ ಕೂಡ ಯೋಗ್ಯರಿರ್ತಕ್ಕಂಥದ್ದು ನೋಡಿ ಓಡಾಡಬೇಕಾಗಿದೆ. ಇವತ್ತು ನಮ್ಮ ವಿಶ್ವ ಹಿಂದೂ ಪರಿಷತ್ ಒಳ್ಳೆ ಕೆಲಸ ಮಾಡಿದೆ. ಇದು ಇಷ್ಟಕ್ಕೆ ಸರಿ ಹೋಗಲ್ಲ ಅನ್ಸುತ್ತೆ. ಇನ್ನೂ ಒಂದು ವಾರ ಪೂರ್ವ ತಯಾರಿ ಮಾಡಿಕೊಂಡು ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಸ್ವಾಮೀಜಿಗಳು ಬರಲಿಕ್ಕೆ ತಯಾರಿದ್ದಾರೆ. ಸ್ವಾಮಿಗಳು ನಾವು ಜನರ ಹಿತಕ್ಕಾಗಿ, ಸಮಾಜದ ಹಿತಕ್ಕಾಗಿ, ದೇಶದ ಹಿತಕ್ಕಾಗಿ, ಸಂವಿಧಾನದ ಹಿತಕ್ಕಾಗಿ ನಾವೆಲ್ಲ ಕೂಡ ಸ್ವಾಮಿಗಳಾಗಿದ್ದೀವಿ. ನಮ್ಮ ಮಠ ನಮಗಾಗಿ ನಾವು ಸ್ವಾಮಿಗಳಾಗಿಲ್ಲ. ಅಧರ್ಮ ಇರೋದ್ರಿಂದ ನಾವೇ ಧರ್ಮನೇ ಇವತ್ತು ಮನೆ ಬಾಗಿಲಿಗೆ ಹೋಗ್ಬೇಕಾಗಿದೆ ಅಂತಕ್ಕಂಥ ಮಾತನ್ನು ತಿಳಿಸುತ್ತಾ ನಮ್ಮ ಮಾತುಗಳನ್ನು ಪ್ರೀತಿಯಿಂದ ಆಶೀರ್ವಾದ.
ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.